Praise the lord ಪ್ರಿಯರೇ, ದೇವರ ಅತಿ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇಂದು ಕೂಡ ಒಂದು ಚಿಕ್ಕ ಜ್ಞಾನವಾಕ್ಯವನ್ನು ತಿಳಿದರ ಮೂಲಕ ದೇವರ ನಾಮವನ್ನು ಮಹಿಂಪಡಿಸುವ ಪ್ರಿಯರೇ, ದೇವರು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್. ಇವತ್ತಿನ ಒಂದು ವಚನದ ಭಾಗ ಏನಂತ ಹೇಳಿದ್ರೆ ಪ್ರಿಯರೇ, 1ನೇ ಕೊರಿಂಥ 14ನೇ ಅಧ್ಯಾಯ 33ನೇ ವಾಕ್ಯ ಮತ್ತು 40ನೇ ವಾಕ್ಯದಲ್ಲಿ ಏನು ಬರೆದಿದೆ ಅಂತ ನಾವು ನೋಡಿಕೊಳ್ಳುವ. ಅದಕ್ಕಿಂತ ಮೊದಲು ದಯವಿಟ್ಟು ನಾನು ನಿಮಗೆ ಹೇಳ್ತೇನೆ, 14ನೇ ಅಧ್ಯಾಯವನ್ನು ಸಂಪೂರ್ಣವಾಗಿ ಓದಿರಿ. ಏಕೆ ಅಂದರೆ ಇವತ್ತು ಸಭೆಗಳಲ್ಲಿ ಗಲಿಬಿಲಿ ಉಂಟಾಗ್ತಾ ಇದೆ. ಅದಕ್ಕೋಸ್ಕರ ನಾನು ಇವತ್ತು ಈ ವಚನವನ್ನು ಕೊಡ್ತಿದ್ದೇನೆ. ಆ ಒಂದು ವಚನದ ಒಂದು ಗೂಢಾರ್ಥಗಳು ಏನಂತಂದರೆ ಪ್ರಿಯರೇ, 1ನೇ ಕೊರಿಂಥ 14ನೇ ಅಧ್ಯಾಯ 33ರಲ್ಲಿ ಬರೆದಿದೆ, ದೇವರು ಸಮಾಧಾನಕ್ಕೆ ಕಾರಣನೇ ಹೊರತು ಗಲಿಬಿಲಿಗೆ ಕಾರಣನಲ್ಲ. ಹಾಗಾದರೆ ಸಭೆಯಲ್ಲಿ ಸಮಾಧಾನಕ್ಕೋಸ್ಕರನೇ ಸಭೆ ಇರೋದು. ಇವತ್ತು ಲೋಕದಲ್ಲಿ ಸಮಾಧಾನದ ಸಂದೇಶವನ್ನು ಸಾರಲಿಕ್ಕೋಸ್ಕರ ಸಭೆ ಇರಬೇಕೇ ಹೊರತು ಸಭೆಯ ಒಳಗಡೆ ಗಲಿಬಿಲಿಗಳನ್ನು ತರುವಂಥ ಸಂಗತಿಗಳು ನಡಿಬಾರ್ದು. ಅಕಸ್ಮಾತ್ ನಡೆಯೋದು ಗೊತ್ತಾದರೂ ಕೂಡ ನಾವು ಅವ್ರನ್ನ ಖಂಡಿಸಬೇಕು, ಗದರಿಸಬೇಕು, ಎಚ್ಚರಿಸಬೇಕು. ಗಲಿಬಿಲಿಗೆ ಕಾರಣರಾದವ್ರನ್ನ, ಅವ್ರ ದಾರಿಗೆ ಬರಲಿಲ್ವಾ, ಅವ್ರಿಗೋಸ್ಕರ ನಾವು ಪ್ರಾರ್ಥಿಸಬೇಕು. ಆಗ ಕರ್ತನೇ ಅವರನ್ನು ಸರಿಪಡಿಸ್ತಾರೆ ಪ್ರಿಯರೇ. ಇಲ್ಲಿ ದೇವರ ವಾಕ್ಯದಲ್ಲಿ ಬರ್ತದೆ, ದೇವರು ಸಮಾಧಾನಕ್ಕೆ ಕಾರಣನೇ ಹೊರತು ಗಲಿಬಿಲಿಗೆ ಕಾರಣನಲ್ಲ ಅಂತೇಳಿ. ಹಾಗೇನೆ 40ನೇ ವಾಕ್ಯದಲ್ಲಿ ಏನು ಬರ್ತದೆ ಅಂತ ನೋಡಿದ್ರೆ ಪ್ರಿಯರೇ, 14:40ರಲ್ಲಿ, ಆದರೆ ಎಲ್ಲವೂ ಮರ್ಯಾದೆಯಿಂದಲೂ ಕ್ರಮದಿಂದಲೂ ನಡೆಯಲಿ. ಹಾಗಾದರೆ ನಾನು ನಿನ್ನೆ ಸಂಚಿಕೆಯಲ್ಲಿ ಹೇಳಿದ್ದೀನಿ, ಇವತ್ತು ಏನಾಗ್ತಿದ್ರೆ ದೇವರ ಒಂದು ಭಯಕ್ಕಿಂತಲೂ ಮನುಷ್ಯರ ಭಯ ಜಾಸ್ತಿ ಇವತ್ತು ಬರತಕ್ಕಂಥ ವಿಶ್ವಾಸಿಗಳಿಗಾಗಿರ್ಬೋದು, ಶಿಷ್ಯಂದ್ರಿಗಾಗಿರ್ಬೋದು. ಹಾಗೇನೆ ದೇವರ ವಾಕ್ಯದ ಪ್ರಕಾರ ನಡೆಯೋದು ಬಿಟ್ಟು ಆ ಒಂದು ಮನುಷ್ಯರ ವಚನದ ಪ್ರಕಾರ ನಡೆಯುವಂಥವರೇ ಜಾಸ್ತಿ ಸಭೆಯೊಳಗಡೆ ಇರುವಂಥದ್ದು. ಅಂದರೆ ಸಭಾಪಾಲಕರನ್ನ ಮೆಚ್ಚಿಸುವಂಥ ಕಾರ್ಯಕ್ರಮ, ಸಭಾಪಾಲಕಿಯರನ್ನ ಮೆಚ್ಚಿಸುವಂಥ ಕಾರ್ಯಕ್ರಮ, ಹಿರಿಯ ಸೇವಕರುಗಳನ್ನು ಮೆಚ್ಚಿಸುವಂಥ ಕಾರ್ಯಕ್ರಮಗಳು ಬೇಡ. ನಮ್ಮನ್ನು ಸಭಾಪಾಲಕರು ನಮ್ಮನ್ನು ತಿರಸ್ಕಾರ ಮಾಡಿದ್ರೂ ಪರವಾಗಿಲ್ಲ, ಆ ಅಕಸ್ಮಾತ್ ಸೇವಕರುಗಳು ತಿರಸ್ಕಾರ ಮಾಡಿದ್ರು ಪರವಾಗಿಲ್ಲ, ನಮ್ಮ ಸೇವೆಯ ಮೇಲೆ ನಮಗೆ ಒಂದು ಅಭಿಮಾನ ಇರಬೇಕು. ನಾನು ಕರ್ತನಿಗೆ ಮೆಚ್ಚುವಂಥ ಸೇವೆ ಮಾಡಿದ್ದೀನಿ ಅಂತ ಹೇಳುವಂಥ ಒಂದು ಅಭಿಮಾನ ನಮ್ಮಲ್ಲಿ ಇರಬೇಕು ಪ್ರಿಯರೇ. ಅದು ಏನೇ ಇರಲಿ ಪ್ರಿಯರೇ, ಇಲ್ಲಿ ಸ್ವಾಮಿ ಹೇಳ್ತಾರೆ, ಇನ್ನೊಂದು ಸಲ ಗಮನ ಇಟ್ಟು ಕೇಳಿ. ಆ ಒಂದು 1ನೇ ಕೊರಿಂಥ 14:33ರಲ್ಲಿ ಬರ್ತದೆ, ದೇವರು ಸಮಾಧಾನಕ್ಕೆ ಕಾರಣನೇ ಹೊರತು ಗಲಿಬಿಲಿ ಕಾರಣ ಅಲ್ಲ. ಹಾಗಾದರೆ ಸಭೆಯಲ್ಲಿ ಗಲಿಬಿಲಿ ತರುವಂಥ ತುಂಬ ಸಂಗತಿಗಳು ಉಂಟು ಪ್ರಿಯರೇ. ಅದನ್ನು ನಾವು ಸಮಾಧಾನಕ್ಕೆ ತಿರುಗಿಸ್ಲಿಕ್ಕೆ ಮೊದಲು ಪ್ರೀತಿಯಿಂದ ಮಾತಾಡುವ, ಅಲ್ಲಿಂದ ಸ್ವಲ್ಪ ಗದರಿಸುವ, ಸ್ವಲ್ಪ ಎಚ್ಚರಿಸುವ, ಕೊನೆಗೆ ಏನು ಆಗಲಿಲ್ಲ ಅಂದರೆ ಪ್ರಾರ್ಥನೆ ಮಾಡುವ ಪ್ರಿಯರೇ. ಯಾಕೆಂದರೆ ಸಭೆಯಿಂದ ಯಾರನ್ನ ಹೊರಗಡೆಗೆ ಕಳಿಸುವಂಥ ಅಧಿಕಾರ ನಮಗಿಲ್ಲ.
ಹೊರಗಡೆ ಹೋಗುವಂಥವ್ರಿಗೆ ನಾವೇನು ಮಾಡೋಕ್ಕಾಗೋದಿಲ್ಲ. ಆದರೆ ನಮಗೆ ಹೊರಗಡೆ ಕಳಿಸುವಂಥ ಅಧಿಕಾರವಿಲ್ಲ. ಆದರೆ ಹೋದಂಥ ವ್ಯಕ್ತಿಗಳು ಲೋಕಕ್ಕೆ ಹೋಗದಂಗೆ ನೋಡ್ಕೋಬೇಕಷ್ಟೇ. ಅಕಸ್ಮಾತ್ ಅವರು ನಮ್ಮ ಚರ್ಚನ್ನು ಬಿಟ್ಟು ಬೇರೆ ಚರ್ಚಿಗೆ ಹೋಗ್ತಾರಾ, ಅವ್ರು ಎಲ್ಲಾದ್ರೂ ಇರಲಿ, ದೇವರಲ್ಲಿ ಇರಲಿ, ಆದರೆ ಅವರು ನಮ್ಮಲ್ಲಿಗೆ ಬನ್ನಿ ಅಂತ ಹಠ ಮಾಡೋದು ಬೇಕಾಗಿಲ್ಲ. ಹೋದಂಥ ಆತ್ಮಗಳು ಚೆನ್ನಾಗಿರಲಿ ಅಂತಲೇ ನಾವು ಪ್ರಾರ್ಥನೆ ಮಾಡಬೇಕೇ ಹೊರತು ಅವರ ಲೋಕಕ್ಕೆ ಹೋಗದಂತೆ ನಾವು ಕಾಪಾಡ್ಕೋಬೇಕಾಗಿದೆ ಪ್ರಿಯರೇ. ಹಾಗಾದರೆ ಸಭೆಯಲ್ಲಿ ಗಲಿಬಿಲಿ ಹುಟ್ಟುವಂಥ ಕಾರ್ಯಕ್ರಮಗಳನ್ನು ನಾವು ಯೇಸು ಕ್ರಿಸ್ತನ ನಾಮದಲ್ಲಿ ಅದನ್ನು ಲಯ ಮಾಡಬೇಕೇ ಹೊರತು ಅದಕ್ಕೆ ಜಯ ಕೊಡಲಿಕ್ಕೆ ಹೋಗಬಾರ್ದು. ಅದು ಮತ್ತು ಆ ಕೆಳಗಡೆ ವಾಕ್ಯದಲ್ಲಿ 40ರಲ್ಲಿ ಬರ್ತದೆ ಪ್ರಿಯರೇ, ಆದರೆ ಎಲ್ಲೋ ಮರ್ಯಾದೆಯಿಂದಲೂ ಕ್ರಮದಿಂದ ನಡೆಯಲಿ. ಇವತ್ತು ಮರ್ಯಾದೆ ಕೆಟ್ಟು ನಡಿಬಾರ್ದು, ಕ್ರಮವಿಲ್ಲದೆ ನಡಿಬಾರ್ದು. ಹಾಗಾದರೆ ಪ್ರಿಯರೇ, ತಪ್ಪು ತಿಳ್ಕೊಳ್ಬೇಡಿ. ಹಾಗಾದರೆ ಏನೆಲ್ಲ ಕ್ರಮವಿಲ್ಲದೆ ನಡೀತಾ ಇದೆ ಅಂತ ನಾವು ನೋಡಿಕೊಳ್ಳೋ ಪ್ರಿಯರೇ. ಇಲ್ಲಿ 26, 14:26, ಸಾಧ್ಯವಾದರೆ ದಯವಿಟ್ಟು ನಾನು ಪುನಃ ಇನ್ನೊಂದು ಸಲ ಒತ್ತಿ ಹೇಳ್ತೀನಿ, 14ನೇ ಅಧ್ಯಾಯನ ಸಂಪೂರ್ಣ ಓದಿ. ಹಾಗಾದರೆ ಏನು ಸಹೋದರರೇ, ನೀವು ಕೂಡಿ ಬರುವಾಗ ಒಬ್ಬನು ಹಾಡುವುದು, ಒಬ್ಬನು ಉಪದೇಶ ಮಾಡೋದು, ಒಬ್ಬನು ತನಗೆ ಪ್ರಕಟವಾದನ್ನು ತಿಳಿಸುವುದು, ಒಬ್ಬನು ವಾಣಿಯನ್ನು ಆಡುವುದು, ಒಬ್ಬನು ಅದರ ಅರ್ಥವನ್ನು ಹೇಳುವುದು ಉಂಟಷ್ಟೇ. ನೀವು ಏನು ನಡೆಸಿದರೂ ಭಕ್ತಿ ವೃದ್ಧಿಗಾಗಿಯೇ ನಡೆಸಿರಿ. ಕೇಳಿಸ್ಕೊಂಡ್ರಾ? ನಾವು ಏನೇ ನಡೆಸ್ಬೇಕಾದ್ರೂ ಕೂಡ ಭಕ್ತಿ ವೃದ್ಧಿಗಾಗಿ. ಭಕ್ತಿ ವೃದ್ಧಿಗಾಗಿ ಯಾವ ಥರ ನಡೆಸ್ಬೇಕಾದ್ರೆ ಕೆಳಗಡೆ ವಾಕ್ಯಗಳು ಬಹಳ ಚೆನ್ನಾಗಿ ವಿವರಿಸ್ತಾ ಇದೆ. ಅದನ್ನು ನಾನು ಇವಾಗ ವಿವರಿಸಲಿಕ್ಕೆ ಆಗೋದಿಲ್ಲ, ನೀವೇ ತಿಳಿದುಕೊಳ್ಳಿ. ಆದರೂ ಚುಟುಕಾಗಿ ನಾನು ವಿವರಿಸ್ತೀನಿ. ಇವತ್ತು ಏನಾಗ್ತದೆ ಅಂದರೆ, ಒಬ್ಬರು ಹಾಡುವುದು, ಒಬ್ಬನು ಹಾಡೋದು, ಹೌದು, ಅವನು ಹಾಡುತ್ತಾ ಇರುವಾಗ ಅವನಿಗೆ ಆ ಒಂದು ಸಮಯ ಅವಕಾಶವನ್ನು ನಾವು ಕೊಡಬೇಕು. ಆ ಹಾಡುವಂಥ ಸಮಯದಲ್ಲಿ, ಆರಾಧನೆ ಸಮಯದಲ್ಲಿ ಹಿನ್ನೆಲೆ ಗಾಯನಗಳದೇ ಸೌಂಡ್ ಜಾಸ್ತಿ ಆಗಬಾರ್ದು, ಮ್ಯೂಸಿಕ್ ಇನ್ಸ್ಟ್ರೂಮೆಂಟ್ಗಳದೇ ಸೌಂಡ್ ಜಾಸ್ತಿ ಆಗಬಾರ್ದು. ಇವತ್ತು ಡಗ್ಗ ಡಗ್ಗ ಗುಡ್ಡು ಡಗ್ಗು ಡುಗು ಡುಗು ಅಂತ ಹೊಡೆದು ಆ ಆರಾಧನೆ ಮಾಡ್ತಕ್ಕಂಥ ಆರಾಧನೆ ನಾಯಕನ ಸ್ವರಕ್ಕಿಂತಲೂ ಇನ್ಸ್ಟ್ರೂಮೆಂಟ್ಗಳ ಸ್ವರಗಳು ಜಾಸ್ತಿ ಕೇಳಲಿಕ್ಕೆ ಹೋಗಬಾರ್ದು. ಯಾಕೆಂದರೆ ಪ್ರಸನ್ನತೆಯಿಂದ ನಾವು ಆರಾಧನೆ ಮಾಡುವಾಗ ಇನ್ಸ್ಟ್ರೂಮೆಂಟ್ಗಳು ಬೇಕು ನಿಜ, ಆದರೆ ಅದನ್ನೇ ನಾವು ಉಪಯೋಗಿಸಿಕೊಂಡು ಆ ಒಂದು ಅಟ್ರಾಕ್ಷನ್ ತರುವಂಥ ಕಾರ್ಯಕ್ರಮಗಳನ್ನು ಮಾಡದೇ ಆರಾಧನೆ ಮಾಡುವಂಥ ನಾಯಕರುಗಳಿಗೆ ಗೌರವ ಕೊಟ್ಟು ಅವರ ಆರಾಧನೆಗೆ ಒಂದು ಬೆಲೆ ಕೊಟ್ಟು ನಾವು ಆರಾಧನೆ ಗೌರವಿಸಬೇಕು. ಯಾಕಂದರೆ ಆರಾಧನೆ ಮಾಡುವಾಗ ಪರಲೋಕದ ಬಾಗಿಲನ್ನು ತೆಗೆದು ಪ್ರಸನ್ನತೆ ಇಳಿದು ಬರುವಂಥ ಒಂದು ಸಮಯವಾಗಿದೆ ಪ್ರಿಯರೇ. ಹಾಗೆಯೇ ಕೆಳಗಡೆ ಇನ್ನೊಂದು ಅದ್ರ ಪಕ್ಕದಲ್ಲಿ ವಾಕ್ಯದಲ್ಲಿ ಬರೆದು ಒಬ್ಬನು ಉಪದೇಶ ಮಾಡೋದು. ಹಾಗಾದರೆ ತಿಮೋತಿ ಪತ್ರಿಕೆಯಲ್ಲೂ ಕೂಡ ಬರೆದು ಉಪದೇಶ ಮಾಡುವಂಥವರಿಗೆ ನೀವು ಹೆಚ್ಚಾದ ಮಾನಕ್ಕೆ ಯೋಗ್ಯರೆಂದು ಗೌರವಿಸಿರಿ ಅಂತೇಳಿ. ಇವತ್ತು ಏನಾಗ್ತಿದ್ರೆ ಉಪದೇಶ ಮಾಡುವವನ ಕಂಡ್ರೆ ಆಗೋದಿಲ್ಲ ವಿಶ್ವಾಸಿಗಳಿಗೆ. ಉತ್ತಮವಾದಂಥ ರೀತಿಯಲ್ಲಿ ಬುದ್ಧಿವಾದ ಹೇಳ್ತಕ್ಕಂಥ ವ್ಯಕ್ತಿಗಳನ್ನು ಕಂಡ್ರೆ ಆಗೋದಿಲ್ಲ.
ಸ್ವಲ್ಪ ಏನಾದರೂ ಅಡ್ವೈಸ್ ಮಾಡಿದ್ರೆ ಸಭೆ ಬಿಟ್ಟು ಓಡೋಗ್ಬಿಡ್ತಾರೆ, ಅಥವಾ ಸಭೆಗೆ ಬರದೆ ಸ್ಟಾಪ್ ಮಾಡ್ತಾರೆ, ಇಲ್ಲ ಇನ್ನೊಂದು ಸಭೆಗೆ ಓಡ್ಕೊಂಡು ಹೋಗಿ ಸೇರ್ಕೊಬಿಡ್ತಾರೆ. ಇಲ್ಲ ಪ್ರಿಯರೇ, ಉಪದೇಶ ಮಾಡುವಂಥವ್ರು ತಿದ್ದುವಾಗ ರೂಪಿಸುವಾಗ ವಿಶ್ವಾಸಿಗಳು ಬದಲಾಗಲೇಬೇಕು. ವಿಶ್ವಾಸಿಗಳು ಶಿಷ್ಯಂತರ ಮಟ್ಟಕ್ಕೆ ಬರಬೇಕಾದ್ರೆ ಅವರು ಶೋಧನೆಗಳ ದಾಟಿನೇ ಬರಬೇಕು. ಹಾಗೆ ಹೇಳ್ಕೊಂಡು ಸಭಾಪಾಲಕರು ಬೇಕು ಬೇಕು ಅಂತಲೇ ಪರ್ಪಸ್ ಆಗಿ ಒಬ್ಬ ವ್ಯಕ್ತಿನ ಗುರಿ ಮಾಡಿ ಚುಚ್ಚಿದಂಥ ವಾಕ್ಯಗಳನ್ನ ಕೊಡ್ಲಿಕ್ಕೆ ಹೋಗಬಾರ್ದು. ಉಪದೇಶ ಮಾಡುವವನು ಕರ್ತನಿಗೆ ಮೆಚ್ಚುಗೆ ಆದಂಥ ದೇವರ ವಾಕ್ಯವನ್ನು ವಿಶ್ವಾಸಿಗಳಿಗೆ ಕೊಡುವಂತನಾಗಿರ್ಬೇಕು ಪ್ರಿಯರೇ. ಮತ್ತು ಇನ್ನೊಂದು ಪಾಯಿಂಟಲ್ಲಿ ಬರ್ತದೆ, ಒಬ್ಬನು ತನಗೆ ಪ್ರಕಟವಾದುದನ್ನು ತಿಳಿಸುವುದು. ಯಾರಿಗಾದರೂ ನಿಮಗೆ ಆ ಒಂದು ಪ್ರಕಟಣೆ ಬಂತಾ, ಅಥವಾ ನಿಮಗೆ ಪ್ರವಾದನೆಗಳು ಬಂತಾ, ಅಥವಾ ದೇವರಿಂದ ದರ್ಶನಗಳು ಕಂಡಿದ್ದೀರಾ, ಆ ಪ್ರಕಟವಾದನ್ನು ಸಭೆಯ ಮಧ್ಯದಲ್ಲಿ ತಿಳಿಸಿ. ಆವಾಗ ಭಕ್ತಿ ವೃದ್ಧಿ ಗ್ಯಾರಂಟಿ ಉಂಟಾಗ್ತದೆ. ಪ್ರಕಟವಾದದನ್ನು ನಾವು ಮುಚ್ಚಿ ಇಡುವಂಥದ್ದು ಬೇಕಾಗಿಲ್ಲ. ಹಾಗೆಯೇ ನೆಕ್ಸ್ಟ್, ಒಬ್ಬನು ವಾಣಿಯನ್ನಾಡುವುದು, ಒಬ್ಬನು ಅದರ ಅರ್ಥವನ್ನು ಹೇಳುವುದು ಉಂಟಷ್ಟೇ. ಇವತ್ತು ಆ ವಾಕ್ಯದಲ್ಲೇ ಬರೆದಿದೆ, ಅರ್ಥ ಹೇಳುವನಿಲ್ಲದಿದ್ದರೆ ಸಭೆಯಲ್ಲಿ ವಾಣಿಗಳನ್ನ ಆಡಲೇಬೇಡಿ ಅಂತ ಬರೆದಿದೆ. ನಾನು ವಾಣಿಗಳ ಬಗ್ಗೆ ಅಥವಾ ಅನ್ಯ ಭಾಷೆಯ ಬಗ್ಗೆ ಯಾವುದೇ ಕಾರಣ ತಿರಸ್ಕಾರದ ಮಾತುಗಳು ಆಡೋದಿಲ್ಲ. ಯಾಕೆಂದರೆ ಅದು ಪವಿತ್ರಾತ್ಮನಿಂದ ಬಂದಂಥ ಫಲವೇ ಆಗಿದ್ದರೆ ನಾವು ಏನು ಮಾಡ್ಕೊಳ್ಳಿಕ್ಕಾಗೋದಿಲ್ಲ. ಆ ಕಾರಣಕ್ಕೋಸ್ಕರ ಅನ್ಯ ಭಾಷೆ ಇದೆ ಅಂತ ನಾನು ಕೂಡ ನಂಬ್ತೀನಿ. ಬಟ್ ಅಲ್ಲಿ ಬೈಬಲ್ನಲ್ಲಿ ಬರೆದಿದೆ, ಸಭೆಗಳಲ್ಲಿ ನಾವು ಹೆಚ್ಚಾಗಿ ಅನ್ಯ ಭಾಷೆಗಳನ್ನು ಮಾಡಿದಾಗ ನಿಮಗೆ ಹುಚ್ಚು ಹಿಡಿದಿದೆ ಅಂತ ಹೇಳ್ಕೊಂಡು ಹೊರಗಡೆಯಿಂದ ಬಂದಂಥ ಜನಗಳು ಅಥವಾ ಅನ್ಯ ಭಾಷೆ ಇಲ್ಲದಂಥ ಸಭೆಯವರು ಹೀಯಾಳಿಸಲಿಕ್ಕೆ ನಾವು ಅವಕಾಶ ಮಾಡಿಕೊಡಬಾರ್ದು. ಅನ್ಯ ಭಾಷೆಯಿಂದ ಇವತ್ತು ಸಭೆಗಳಲ್ಲಿ ಗಲಿಬಿಲಿ ಉಂಟಾಗ್ತಿದೆ. ಹುಚ್ಚು ಬಂದಂಗೆ ಚಪ್ಪಾಳೆ ಹೊಡೆಯೋದು, ಹುಚ್ಚು ಬಂದಂಗೆ ಕುಣಿಯೋದು, ಕಿರ್ಚೋದು, ಕೂಗಾಡೋದು, ಶಿಬಲ ಬರಾರಿಗೆ ಈ ಗಲ ಕ ಕ ಕ ಕ ಕ ಕೋ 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 ಅಂತ ಕೂಗೋದು, ಇದೆಲ್ಲ ನಾವು ಮಾಡ್ಲಿಕ್ಕೆ ಹೋಗಬಾರ್ದು. ಎಲ್ಲವೂ ಕೂಡ ಮರ್ಯಾದೆಯಿಂದಲೂ ಕ್ರಮದಿಂದಲೂ ನಡಿಬೇಕು. ಅನ್ಯ ಭಾಷೆ ಅಂತ ಹೇಳುವಾಗ ಅದು ಇನ್ನೊಬ್ಬರಿಗೆ ಹಿಂಸೆ ಕೊಡುವಂಥ ಭಾಷೆಯಾಗಿ ಬರಬಾರ್ದು. ಇನ್ನೊಬ್ಬರಿಗೆ ಒಂದು ಜೋಕ್ ಆಗುವಂಥ ರೀತಿಯಲ್ಲಿ ಅಥವಾ ನೆಗೆಪಾಟಲಿಗೆ ಈಡಾಗುವಂಥ ರೀತಿಯಲ್ಲಿ ಅನ್ಯ ಭಾಷೆಗಳು ಬರಬಾರ್ದು ಪ್ರಿಯರೇ. ಸಾಧ್ಯವಾದಷ್ಟು ಭಕ್ತಿ ವೃದ್ಧಿಗೋಸ್ಕರ ಮಾಡಿರಿ ಅಂತ ಇಲ್ಲಿ ಸ್ವಾಮಿ ಹೇಳಿದ್ದಾರೆ. ಹಾಗಾದರೆ ಅನ್ಯ ಭಾಷೆಯನ್ನು ಹೆಂಗೆಂಗೋ ಹೆಂಗೆಂಗೋ ಕುಣ್ಕೊಂಡು ಚಪ್ಪಾಳೆ ಹೊಡ್ಕೊಂಡು ಕಿರ್ಚಾಡ್ಕೊಂಡು ಮಾಡಿ ಕೆಳಗಡೆ ಬಿದ್ದು ಒಳ್ಳಾಡಿ ಇದೆಲ್ಲ ಅನ್ಯ ಭಾಷೆ ಅಲ್ಲ ಪ್ರಿಯರೇ, ಅದು ಸೈತಾನನ ಭಾಷೆ ಗ್ಯಾರಂಟಿ ಆಗಿದೆ. ಅನ್ಯ ಭಾಷೆ ನಾನೊಂದು ಹೇಳ್ತೀನಿ ಪ್ರಿಯರೇ, ಪ್ರತಿಯೊಂದು ಜಾತಿ ಜನಾಂಗದವರಿಗೆ ಅವರದ್ದೇ ಆದ ಭಾಷೆಗಳಿದೆ. ಆ ಭಾಷೆಯ ಮೇಲೆ ಎಷ್ಟೊಂದು ಗೌರವ ಇರ್ತದೆ ಗೊತ್ತಾ ಅವರಿಗೆ, ನಮ್ಮ ಭಾಷೆಯವರು ಅಂತೇಳಿ. ಆಗ ಪ್ರತಿಯೊಬ್ಬ ಜಾತಿ ಜನಾಂಗದವರಿಗೂ ಒಂದೊಂದು ಭಾಷೆಯ ಮೇಲೆ ಅಭಿಮಾನ ಇರಬೇಕಾದ್ರೆ, ಹಾಗಾದರೆ ದೇವರ ಭಾಷೆಗೆ ಗೌರವ ಇಲ್ವಾ? ಇವತ್ತು ತಮಿಳ್ನಾಡಿನವರಿಗೆ ತಮಿಳು ಭಾಷೆಯ ಮೇಲೆ ಅಭಿಮಾನ, ಕನ್ನಡದವರಿಗೆ ಕನ್ನಡದ ಮೇಲೆ ಅಭಿಮಾನ, ನಾವು ಕೊಡಗಿನವರು ಕೊಡಗಿನ ಭಾಷೆಯ ಮೇಲೆ ಅಭಿಮಾನ. ಈ ಥರ ಒಂದೊಂದು ನಮ್ಮ ನಮ್ಮ ಭಾಷೆಗಳ ಮೇಲೆ ನಮಗೆ ಅಭಿಮಾನ ಇರಬೇಕಾದ್ರೆ ಪರಲೋಕದ ದೇವರ ಭಾಷೆಯನ್ನು ಮಾತಾಡಬೇಕಾದ್ರೆ ಎಷ್ಟೊಂದು ಅಭಿಮಾನ ಇರಬೇಕು ಪ್ರಿಯರೇ. ಆ ಪರಲೋಕದ ಒಂದು ದೇವರ ಭಾಷೆ ಹುಚ್ಚು ಬಂದಂಗೆ ಇಲ್ಲ ಪ್ರಿಯರೇ, ಸೌಮ್ಯವಾಗಿಯೂ ಮರ್ಯಾದೆಯಾಗೂ ಕ್ರಮದಿಂದಲೂ ಇದೆ. ಹಾಗಾದರೆ ಅನ್ಯ ಭಾಷೆಗಳು ಹೇಳೋದನ್ನು ತಪ್ಪು ಅಂತ ಹೇಳ್ತಾ ಇಲ್ಲ. ಅನ್ಯ ಭಾಷೆ ಹೇಳುವಾಗಲೂ ಕ್ರಮ ಪ್ರಕಾರ ನಡೀಲಿ, ಜನಗಳಿಗೋಸ್ಕರ ತೋರಿಸೋಕ್ಕೋಸ್ಕರ, ಅನ್ಯ ಭಾಷೆ ಕಲ್ತವನು ಅಭಿಷಕ್ತ ಅಂತ ಹೇಳೋದನ್ನ ಮರ್ತು ಬಿಡಬೇಕು. ಪ್ರಾರ್ಥನೆ ಮಾಡಿದವನು, ಭಯಭಕ್ತಿಯಿಂದ ಮಾಡಿದವನು ಮಾತ್ರ ಅಭಿಷಕ್ತ. ಅನ್ಯ ಭಾಷೆ ಹೇಳ್ದ ಮಾತ್ರಕ್ಕೆ ಪರಲೋಕ ರಾಜ್ಯನೇ ಇಲ್ಲ ಅಂತ ಹೇಳೋದು ಸುಳ್ಳು ಪ್ರಿಯರೇ. ಹಾಗಾದರೆ ಅನ್ಯ ಭಾಷೆನೂ ಬೇಕು. ದೇವರ ವಾಕ್ಯದಲ್ಲಿ ನೋಡಿ, ಅಲ್ಲಿ ಕೆಳಗಡೆ ವಾಕ್ಯದಲ್ಲಿ ಬರೆದಿದೆ, 39ನೇ ವಾಕ್ಯದಲ್ಲಿ, ಪ್ರವಾದಿಸುವುದಕ್ಕೆ ಆಸಕ್ತಿಯಿಂದ ಅಪೇಕ್ಷಿಸಿರಿ, ವಾಣಿಯನ್ನು ಆಡೋದಕ್ಕೆ ಬೇಡವೆಂದು ಹೇಳಬಾರದು ಅಂತ 14:39 ಬರ್ತದೆ. ಹಾಗಾದರೆ ವಾಣಿನ ಬೇಡ ಅಂತ ಹೇಳಬಾರ್ದು, ವಾಣಿನ ನಾವು ನಂಬಿಕೆಯ ಮೇಲೆ ನಾವು ಹೇಳಬೇಕು ಪ್ರಿಯರೇ. ಹಾಗಾದರೆ ಆ 39ನೇ ವಾಕ್ಯದಲ್ಲಿ ಇನ್ನೊಂದು ಮಾತು ಬರ್ತದೆ, ಪ್ರವಾದಿಸುವವನು ಆಸಕ್ತಿಯಿಂದ ಪ್ರವಾದಿಸಲಿ ಅಂತಾರೆ. ಅದರ ಅರ್ಥ ಏನು ಗೊತ್ತಾ? ಇವತ್ತು ಸುಳ್ಳು ಪ್ರವಾದನೆಗಳನ್ನ ಕೊಡ್ಲಿಕ್ಕೆ ಹೋಗ್ಬಾರ್ದು. ಏನೇನು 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 ಪ್ರವಾದನೆಗಳನ್ನ ಕೊಟ್ಬಿಡೋದು. ಮದುವೆ ಆಗಿರ್ತಕ್ಕಂಥ ವ್ಯಕ್ತಿ ಬಂದಾಗ, ಸಾರಿ, ಮದುವೆ ಆಗಿರ್ತಕ್ಕಂಥ ವ್ಯಕ್ತಿ ಬಂದಾಗ ನಿನಗಿನ್ನು ಬರೋ ವರ್ಷದಲ್ಲೇ ಮದುವೆ ಆಗ್ತದೆ ಅಂತ ಹೇಳೋದು. ಹೆರಿಗೆ ಆಗಿ ಎಲ್ಲ ಮಕ್ಕಳೆಲ್ಲ ಆಗಿ ಆಪ್ರೇಷನ್ ಆದರೂ ಕೈ ಮೇಲೆ ಕೈ ಇಟ್ಬಿಟ್ಟು ಓ ನಿನಗೆ ಮಕ್ಕಳ ಫಲ ಬರ್ತದೆ ಅಂತ ಹೇಳೋದು, ಇದೆಲ್ಲ ಹೇಳಲಿಕ್ಕೆ ಹೋಗ್ಬಾರ್ದು ಪ್ರಿಯರೇ. ಎಲ್ಲವೂ ಕೂಡ ಮರ್ಯಾದೆಯಿಂದಲೂ ಕ್ರಮದಿಂದಲೂ ನಡಿಬೇಕು. ಪ್ರವಾದನೆ ಕೊಡಬೇಕಾದ್ರೆ ದೇವರಿಂದ ಬಂದ ಸ್ವರ ಇದ್ದರೆ ಮಾತ್ರ ಕೊಡಬೇಕೇ ಹೊರತು ಸುಮ್ಮನಾದರೂ ಯಾವುದೇ ಒಂದು ಪ್ರವಾದನೆಗಳನ್ನ ಕೊಟ್ಟರೆ ಆ ಪ್ರವಾದನೆ ನೆಗೆ ಪಾಟಲಿಗೆ ಈಡಾಗ್ತದೆ. ಭಕ್ತಿಯಿಂದ ನಾವು ನಂಬಿಕೆಯಿಂದ ಕೆಲವೊಂದು ಸಲ ಪ್ರವಾದನೆ ಕೊಡ್ತದೆ, ಅದು ಸಕ್ಸಸ್ ಆಗಲಿ ಅಂತ ನಾವು ದೇವರ ಹತ್ರ ಪ್ರಾರ್ಥನೆ ಮಾಡಬೇಕೇ ಹೊರತು ಪ್ರವಾದನೆಗಳನ್ನ ಹೀನೈಸಬಾರದು ನಿಜ. ಆದರೆ ಅದೇ ಪ್ರವಾದನೆ ನೆಗೆ ಪಾಟಲಿಗೆ ಈಡಾಗಬಾರ್ದು. ಅದಕ್ಕೇನೆ ಸ್ವಾಮಿ ಮತ್ತೊಂದು ಸಲ ಹೇಳ್ತೀನಿ ಕೇಳಿ ಪ್ರಿಯರೇ, 14:26ರಲ್ಲಿ ಬರ್ತದೆ, ಹಾಗಾದರೆ ಏನು ಸಹೋದರರೇ, ನೀವು ಕೂಡಿ ಬರುವಾಗ ಒಬ್ಬನು ಆಡುವುದು ಓಕೆ, ಒಬ್ಬನು ಉಪದೇಶ ಮಾಡುವವನಿಗೆ ನಾವು ಗೌರವಿಸಬೇಕು. ತನಗೆ ಪ್ರಕಟವಾದದನ್ನು ತಿಳಿಸುವಾಗ ಅವರನ್ನು ಕೂಡ ಗೌರವಿಸಿ, ಅದು ಪ್ರಕಟವಾಗಿದೆ ನಿಜನಾ ಅಥವಾ ಸುಳ್ಳ ಅಂತ ಹೇಳೋದನ್ನ ಮತ್ತೆ ಮನೆಗೆ ಹೋಗಿ ಡಿಸ್ಕಷನ್ ಮಾಡಬೇಕು. ಬೇರೆ ಸಭೆಯವರು ಏನು ಮಾಡ್ತಾರೆ ಗೊತ್ತಾ? ಆ ಸಭಾಪಾಲಕರು ಹೇಳಿದಂತಹ ವಚನಗಳು ಸರಿ ಇದೆಯಾ ಇಲ್ಲವ ಅಂತೇಳಿ ಅವರು ಬೇರೆ ಪಟ್ಟಣದವರು ಹೋಗಿ ಮನೆ ಮನೆಗಳಲ್ಲಿ ಶಾಸ್ತ್ರ ಗ್ರಂಥಗಳನ್ನ ಹುಡುಕ್ತಿದ್ರಂತೆ. ಹಾಗೆ ನಾವು ಹುಡುಕಬೇಕು ಪ್ರಿಯರೇ, ಸಡನ್ನಾಗಿ ನಾವು ಅವ್ರನ್ನ ಖಂಡಿಸೋದಲ್ಲ, ಪ್ರಕಟಪಡಿಸೋರ್ನ. ಮತ್ತು ವಾಣಿಗಳನ್ನು ಆಡೋದನ್ನು ಹೀಯಾಳಿಸಬಾರ್ದು, ಹೀನೈಸಬಾರ್ದು. ಯಾಕಂದರೆ 39ನೇ ವಾಕ್ಯದಲ್ಲಿ ಸ್ಪಷ್ಟವಾಗಿ ಬರೆದಿದೆ 14:39ರಲ್ಲಿ. ಹಾಗಾದರೆ ವಾಣಿ ಬೇಕು, ಆದರೂ ಮರ್ಯಾದೆಯಿಂದ ಕ್ರಮದಿಂದ ನಡಿಬೇಕೇ ಹೊರತು ಚೈ ಚೂ ಖೂ ಖಾ ಕೀ ಕೀ ತಗೊಂಡು ಆ ನಾಯಿ ಓಡಿಸ್ದಂಗೆ ದನ ಓಡಿಸ್ದಂಗೆ ಮಾಡಲೇಬಾರ್ದು ಪ್ರಿಯರೇ. ಹಾಗೇನೆ ಅಲ್ಲಿ ಬರೆದಿದೆ, ಒಬ್ಬನು ಅರ್ಥವನ್ನು ಹೇಳೋದು ಉಂಟಷ್ಟೇ, ನೀವು ನಡೆಸಿದರೂ ಅದು ಭಕ್ತಿ ವೃದ್ಧಿಗಾಗಿ ನಡೆಸಿರಿ. ಹಾಗಾದರೆ ಅರ್ಥ ಹೇಳೋನು ಇಲ್ಲದೆ ಇದ್ದರೆ ದಯವಿಟ್ಟು ಸಭೆಗಳಲ್ಲಿ ಅನ್ಯ ಭಾಷೆ ಬೇಕಾಗಿಲ್ಲ ಅಂತಲೇ ನನ್ನ ಅಭಿಪ್ರಾಯ. ಆದರೂ ಕೂಡ ನಾನು ಹೇಳ್ತಿದ್ದೀನಿ, ಬೇಕಾಗಿಲ್ಲ, ಅದು 100% ಬೇಕಾಗಿಲ್ಲ. ಯಾಕೆಂದರೆ ಇದು ದೇವರ ವಾಕ್ಯದಲ್ಲೇ ಬರೆದಿದೆ, ಅರ್ಥ ಹೇಳೋನಿಲ್ಲದೆ ಸಭೆಗಳಲ್ಲಿ ಅನ್ಯ ಭಾಷೆ ಮಾಡ್ಲಿಕ್ಕೆ ಹೋಗಬೇಡಿ ಅಂತಲೇ. ನೋಡಿ, ಅಲ್ಲಿ ಪಕ್ಕದ ಆ 28ನೇ ವಾಕ್ಯ 14:28 ನೋಡಿ ಬರೆದಿದೆ, ಒಬ್ಬನೇ ಅರ್ಥವನ್ನು ಹೇಳಬೇಕು, ಅರ್ಥವನ್ನು ಹೇಳೋನಿಲ್ಲದಿದ್ದರೆ ವಾಣಿಯನ್ನು ಆಡುವನು ಸಭೆಯಲ್ಲಿ ಸುಮ್ಮಗಿರಲಿ. ಹಾಗಾದರೆ ಇದು ಪರ್ಸನಲ್ ಆಗಿ ಅನ್ಯ ಭಾಷೆ ಮಾಡಬೇಕು. ಯಾಕೆಂದರೆ ಅನ್ಯ ಭಾಷೆ ನಾನು ಕೂಡ ಮಾಡ್ತೀನಿ.
ಆದರೆ ಅನ್ಯ ಭಾಷೆ ಏನಕ್ಕೆ ಮಾಡಬೇಕಂದ್ರೆ ತನ್ನ ಭಕ್ತಿ ವೃದ್ಧಿಗೋಸ್ಕರ ಹೊರತು ಸಭೆಯ ಭಕ್ತಿ ವೃದ್ಧಿಗೋಸ್ಕರ ಅಲ್ಲ. ಪ್ರವಾದನೆ ಸಭೆಯ ಭಕ್ತಿ ವೃದ್ಧಿಗೋಸ್ಕರ ಇರುವಂಥ ಕಾರಣಕ್ಕೋಸ್ಕರ ನಾವು ಏನು ಮಾಡಬೇಕು, ಆ ಒಂದು ಸಭೆಗೆ ನಾವು ಗೌರವಿಸಿ ನಾವು ಅನ್ಯ ಭಾಷೆಗಳನ್ನು ಮಾಡಬೇಕಾಗಿದೆ ಪ್ರಿಯರೇ. ಹಾಗಾದರೆ ಪ್ರಿಯರೇ, ನೀವು ಆರಾಧನೆ ಮಾಡಿ, ಪ್ರಾರ್ಥನೆ ಮಾಡಿ, ಸ್ತೋತ್ರ ಮಾಡಿ, ಉಪವಾಸ ಮಾಡಿ, ಏನೇ ಮಾಡಿದ್ರು ಕೂಡ ದೇವರ ನಾಮದ ಮಹಿಮೆಗಾಗಿ ಮಾಡೋಣ ಪ್ರಿಯರೇ. ಯಾವುದೇ ರೀತಿಯಲ್ಲಿ ಅನ್ಯ ಭಾಷೆ ಆಗಿರ್ಬೋದು, ಪ್ರವಾದನೆ ಆಗಿರ್ಬೋದು, ಆರಾಧನೆ ಆಗಿರ್ಬೋದು, ವಚನ ಕೊಡುವಾಗಿರ್ಬೋದು, ನಮ್ಮ ಕೈಯಿಂದ ಯೇಸು ಸ್ವಾಮಿ ಏನೆಲ್ಲ ದೇವರಿಗೋಸ್ಕರ ಇರ್ತಕ್ಕಂಥ ಕೆಲಸಗಳನ್ನು ಮಾಡಿಸ್ತಾರೋ, ದೇವರ ವಾಕ್ಯ ಪ್ರಕಾರ ಇರ್ತಕ್ಕಂಥ ಕೆಲಸಗಳನ್ನ ಮಾಡಿಸ್ತಾರೋ, ಆ ಸೇವೆನೆಲ್ಲ ನಾವು ದೇವರ ಮೇಲೊಂದು ಭಯಭಕ್ತಿಯನ್ನು ಇಟ್ಟು ಮರ್ಯಾದೆಯಿಂದಲೂ ಕ್ರಮದಿಂದಲೂ ಮಾಡಿ, ಸಭೆಯಲ್ಲಾಗಲಿ ಅಥವಾ ಬಂದಂಥ ಜನಗಳಲ್ಲಾಗಲಿ ಗಲಿಬಿಲಿ ಹುಟ್ಟದಂತೆ ನಾವು ಪ್ರೀತಿಯಿಂದ ಆ ಒಂದು ಸೇವೆಯನ್ನು ದೇವರ ಮೇಲೆ ಭಯಭಕ್ತಿಯಿಂದ ದೇವರ ನಾಮದ ಮಹಿಮೆಗೋಸ್ಕರ ಈ ಸೇವೆಯನ್ನು ಮಾಡೋ ಪ್ರಿಯರೇ. ನಮ್ಮ ಹೆಸರು ಎಲ್ಲೂ ಕೀರ್ತಿಗೆ ಬರಬಾರ್ದು, ದೇವರ ನಾಮ ಮಾತ್ರ ಮಹಿಮೆಪಡಬೇಕು. ಹಾಗಾದರೆ ಯೇಸುವಿನ ನಾಮದಲ್ಲಿ ಇವತ್ತು ನಾವು ದೇವರ ನಾಮನ ಮಹಿಮೆಪಡಿಸುತ್ತಾ ಸಭೆಯಲ್ಲಿ ಗಲಿಬಿಲಿ ಉಂಟಾಗುವಂಥ ಎಲ್ಲ ಸಂಗತಿಗಳನ್ನ ತೆಗೆದುಹಾಕಿ ಮರ್ಯಾದೆಯಿಂದಲೂ ಕ್ರಮದಿಂದಲೂ ನಡೆಸಲಿಕ್ಕೆ ನಾವು ಸಿದ್ಧರಾಗುವ ಪ್ರಿಯರೇ. ದೇವರು ನಮ್ಮನ್ನು ಮತ್ತು ನಿಮ್ಮನ್ನು ಆಶೀರ್ವದಿಸಲಿ, ಕೃಪೆಯಿಂದ ನಡೆಸಲಿ. ಆಮೇನ್, ಆಮೇನ್, ಆಮೇನ್. Praise Lord.
ಪ್ರಾರ್ಥಿಸು ನೀವೋ ಮಗನೇ, ಪ್ರಾರ್ಥಿಸು ನೀವೋ ಮಗಳೇ, ಪ್ರಾರ್ಥಿಸಲು ಅದ್ಭುತವ ಕಾಣುವೆ, ಆನಂದ ಆರೋಗ್ಯ ಪಡೆಯುವೆ.